ವೀಕ್ಷಕರೇ, ಈ ಪ್ರಪಂಚದಲ್ಲಿ 200ಕ್ಕೂ ಅಧಿಕ ದೇಶಗಳಿವೆ. ಇದರಲ್ಲಿ ಎರಡು ದೇಶಗಳು ಕೆಲವು ವರ್ಷಗಳ ಹಿಂದೆ ಏರ್ಪಟ್ಟಿದೆ. ಹಾಗಾದರೆ ಈ ಎಲ್ಲ ದೇಶಗಳಲ್ಲಿ ಅತ್ಯಂತ ಶಕ್ತಿಯುತವಾದ ದೇಶ ಯಾವುದು? ಅವುಗಳನ್ನು ಜಯಿಸಿ ಅವುಗಳ ಮೇಲೆ ಆಧಿಪತ್ಯವನ್ನು ಸಾಧಿಸುವುದು ಸಾಧ್ಯನಾ? ಒಂದು ದೇಶದ GDPಯನ್ನು ನೋಡಿ ಅಥವಾ ಆ ದೇಶದ ಸೈನಿಕ ಶಕ್ತಿಯನ್ನು ನೋಡಿ ಆ ದೇಶ ಶಕ್ತಿಯುತವಾದ ದೇಶ ಅಂತ ಹೇಳಬಹುದಾ? ಸಾಧ್ಯವೇ ಇಲ್ಲ. ಯಾಕಂದರೆ ಅಭಿವೃದ್ಧಿಯನ್ನು ಹೊಂದಿದ ದೇಶಕ್ಕೆ ಬಹಳಷ್ಟು ವಿಷಯಗಳು ಸಪೋರ್ಟ್ ಮಾಡುತ್ತದೆ. ಇವತ್ತು ನಾವು ಇಂತಹ ಶಕ್ತಿಯುತವಾದ ದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಈ ಲಿಸ್ಟ್ನಲ್ಲಿ ಭಾರತ ಯಾವ ಸ್ಥಾನದಲ್ಲಿ ಇದೆ ಎಂದು ಊಹಿಸಿದ್ದರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಂಬರ್ 1, ಸೌದಿ ಅರೇಬಿಯಾ. ಪ್ರಪಂಚದಲ್ಲಿಯೇ ಅತ್ಯಂತ ವಿಲಕ್ಷಣವಾದ ಮತ್ತು ಕಠಿಣವಾದ ಕಾನೂನುಗಳಿಗೆ ಸೌದಿ ಅರೇಬಿಯಾ ತುಂಬ ಪ್ರತ್ಯೇಕ ದೇಶ ಅಂತ ಹೇಳಬಹುದು. ಈ ದೇಶದಲ್ಲಿ ಹೆಚ್ಚಾಗಿ ಆ ದೇಶದ ಪ್ರಜೆಗಳಿಗಿಂತ ವಿದೇಶದಿಂದ ಬಂದವರೇ ಹೆಚ್ಚಿರುತ್ತಾರೆ. ಆ ದೇಶದಲ್ಲಿ ವಿವಿಧ ಕೆಲಸಗಳನ್ನು ಮಾಡ್ತಾ ದುಡ್ಡು ಸಂಪಾದನೆ ಮಾಡ್ತಾ ಇರ್ತಾರೆ. ಅರಬ್ ದೇಶಗಳಲ್ಲಿ ಸೌದಿ ಅರೇಬಿಯಾ ಅತಿ ದೊಡ್ಡ ದೇಶವೆಂದು ಕೂಡ ಹೇಳ್ತಾರೆ. ಅಷ್ಟೇ ಅಲ್ಲ, ಪ್ರಪಂಚದಲ್ಲಿಯೇ ಮೂರನೇ ಅತ್ಯಂತ ಶಕ್ತಿಯುತವಾದ ದೇಶವೆಂದು ಕೂಡ ಹೇಳ್ತಾರೆ. ಈ ದೇಶದ 1,32,692 ಕಿಲೋಮೀಟರ್ ವಿಸ್ತೀರ್ಣದಲ್ಲಿದೆ. ಈ ದೇಶದ ಜನಸಂಖ್ಯೆ 3 ಕೋಟಿ 57 ಲಕ್ಷಕ್ಕೂ ಅಧಿಕ. ಇಲ್ಲಿ ವಾಸಿಸುವ ಜನಸಂಖ್ಯೆಯಲ್ಲಿ 7% ಜನರು ಹೊರಗಿನ ದೇಶದವರೇ. ಇಲ್ಲಿ ಜಾಸ್ತಿ ಜನ ಆಯಿಲ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಅನೇಕ ಕೈಗಾರಿಕೋದ್ಯಮಗಳು ಇದ್ದರೂ ಕೂಡ ಈ ದೇಶದಲ್ಲಿ ಆಯಿಲ್ ಕಂಪನಿಗಳೇ ಅತಿ ದೊಡ್ಡ ಕಂಪನಿಗಳು. ಸರಿಸುಮಾರು 11,000 ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣದಲ್ಲಿ ಈ ತೈಲ ಕೈಗಾರಿಕೋದ್ಯಮಗಳು ವಿಸ್ತರಿಸಿದೆ. ಈ ದೇಶದ ಆರ್ಥಿಕ ವ್ಯವಸ್ಥೆ ಆಯಿಲ್ ಮೇಲೆಯೇ ಆಧಾರವಾಗಿದೆ. ಈ ದೇಶದ GDP 2024ರ ಪ್ರಕಾರ 1.13 ಟ್ರಿಲಿಯನ್ ಡಾಲರ್ಗಳು. ಪ್ರಪಂಚದಲ್ಲಿಯೇ ಆರ್ಥಿಕ ವ್ಯವಸ್ಥೆಯಲ್ಲಿ ಈ ದೇಶ 19ನೇ ಸ್ಥಾನದಲ್ಲಿದೆ. ಮಿಲಿಟರಿ ಸಲುವಾಗಿ ಅತ್ಯಧಿಕವಾಗಿ ಖರ್ಚು ಮಾಡ್ತಾ ಇರುವ ದೇಶಗಳಲ್ಲಿ ಸೌದಿ ಅರೇಬಿಯಾ ಕೂಡ ಒಂದು. ಇದರಲ್ಲಿ 9ನೇ ಸ್ಥಾನದಲ್ಲಿದೆ. 2,27,000 ಮಿಲಿಟರಿ ಈ ದೇಶದ ಹತ್ತಿರವಿದೆ. ನಂಬರ್ 2, ಟರ್ಕಿ. ಏಷ್ಯಾ ಖಂಡದಲ್ಲಿ ಮತ್ತು ಯುರೋಪ್ ಖಂಡದಲ್ಲಿ ವಿಸ್ತರಿಸಿದ ದೇಶವಿದು. ಅದಕ್ಕಾಗಿಯೇ ಇದನ್ನು ಯುರೇಷಿಯಾ ಎಂದು ಕೂಡ ಕರೆಯುತ್ತಾರೆ. ಇದು ಪ್ರಪಂಚದಲ್ಲಿಯೇ ಆರನೇ ಅತಿ ದೊಡ್ಡ ಟೂರಿಸ್ಟ್ ಪ್ಲೇಸ್ ಅಂತ ಕೂಡ ಹೇಳಬಹುದು. ಸುಂದರವಾದ ಪ್ರದೇಶಗಳಿಗೆ ಟರ್ಕಿ ದೇಶವು ಕೂಡ ಒಂದು. 7,83,562 ಕಿಲೋಮೀಟರ್ಗಳಷ್ಟು ವಿಸ್ತರಿಸಿದ ಈ ದೇಶ ವಿಸ್ತೀರ್ಣದಲ್ಲಿ 37ನೇ ಸ್ಥಾನದಲ್ಲಿದೆ. ಈ ದೇಶದ ಜನಸಂಖ್ಯೆ ಸರಿಸುಮಾರು 8 ಕೋಟಿ 55 ಲಕ್ಷಕ್ಕೂ ಅಧಿಕವಾಗಿದೆ. ಈ ದೇಶದ GDP 1.24 trillion ಡಾಲರ್ಗಳು. ಅಂದರೆ GDPಯಲ್ಲಿ ಈ ದೇಶ 16ನೇ ಸ್ಥಾನದಲ್ಲಿದೆ. ತಮ್ಮ ದೇಶದ ಆದಾಯದಲ್ಲಿ 2%ಕ್ಕಿಂತ ಜಾಸ್ತಿಯೇ ಈ ದೇಶ ಮಿಲಿಟರಿ ಮೇಲೆ ಖರ್ಚು ಮಾಡುತ್ತದೆ. ಮಿಲಿಟರಿಯಲ್ಲಿ ಈ ದೇಶ 8ನೇ ಸ್ಥಾನದಲ್ಲಿದೆ. ಆರ್ಥಿಕವಾಗಿ ಮತ್ತು ಆಯುಧಗಳ ಆಮದುಗಳಲ್ಲಿ ಈ ದೇಶ 9ನೇ ಸ್ಥಾನದಲ್ಲಿದೆ.
Number 3, South Korea. South Korea ಒಂದು ಚಿಕ್ಕ ದೇಶ ಅಂತ ಕೂಡ ಹೇಳಬಹುದು. ಆದರೂ ಕೂಡ ಏಷ್ಯಾದಲ್ಲಿ ಅತ್ಯಂತ ಶ್ರೀಮಂತ ದೇಶಗಳಲ್ಲಿ ಒಂದಾಗಿ ಹೆಸರನ್ನು ಪಡೆದುಕೊಂಡಿದೆ. 99,645 ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣದಲ್ಲಿ ಈ ದೇಶ ವಿಸ್ತರಿಸಿದೆ. ಈ ಚಿಕ್ಕ ದೇಶದ ಜನಸಂಖ್ಯೆ 5 ಕೋಟಿ 13 ಲಕ್ಷಕ್ಕೂ ಅಧಿಕ. ಈ ದೇಶದಲ್ಲಿ 92% ಜನ ಇಂಟರ್ನೆಟ್ಟನ್ನು ಉಪಯೋಗಿಸುತ್ತಾರೆ. ಹಾಗಾದರೆ ನೀವೇ ಅರ್ಥ ಮಾಡಿಕೊಳ್ಳಿ ಈ ದೇಶ ಎಷ್ಟು ಮುಂದುವರೆದ ದೇಶ ಅಂತ. ಜಪಾನ್ ಮತ್ತು ಚೀನಾ ದೇಶದ ಮಧ್ಯೆ ಈ ದೇಶ ಇರೋದು. ವೈಜ್ಞಾನಿಕ ಸೈನ್ಯ ಸಾಮರ್ಥ್ಯದಲ್ಲಿ ಈ ದೇಶ 6ನೇ ಸ್ಥಾನದಲ್ಲಿದೆ. ಈ ದೇಶದ GDP 1.54 trillion ಡಾಲರ್ಗಳಷ್ಟು. ತನ್ನ GDPಯಲ್ಲಿ 2.8%ಅಷ್ಟು ಸೈನ್ಯಗಳ ಮೇಲೆ ಖರ್ಚು ಮಾಡುತ್ತದೆ. GDPಯಲ್ಲಿ ಇದು ಪ್ರಪಂಚದಲ್ಲಿ 13ನೇ ಸ್ಥಾನದಲ್ಲಿದೆ. 5,55,000 ಸೈನ್ಯ ಈ ದೇಶದಲ್ಲಿದೆ ಮತ್ತು 2.75 ಸಾವಿರ ರಿಸರ್ವ್ಡ್ ಸೈನ್ಯ ಕೂಡ ಇದೆ. Number 4, India. ಕಳೆದ 4 ದಶಕಗಳಿಂದ ಭಾರತ ತನ್ನ ಆರ್ಥಿಕ ವ್ಯವಸ್ಥೆ ಮೇಲೆ ಪ್ರತ್ಯೇಕ ಶ್ರದ್ಧೆಯನ್ನು ವಹಿಸಿದೆ. 7%ಕ್ಕಿಂತ ಅಧಿಕ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಡೆವಲಪ್ಮೆಂಟನ್ನು ಸಾಧಿಸಿದೆ. 2024ರ ಪ್ರಕಾರ ಭಾರತ ದೇಶ ಜನಸಂಖ್ಯೆಯಲ್ಲಿ ಪ್ರಪಂಚದ ದೇಶಗಳ ಜೊತೆ ಹೋಲಿಸಿದರೆ ಮೊದಲ ಸ್ಥಾನದಲ್ಲಿದೆ. ನಮ್ಮ ದೇಶದ ಜನಸಂಖ್ಯೆ ಸರಿಸುಮಾರು 142 ಕೋಟಿಗೂ ಅಧಿಕವಾಗಿದೆ. 14,55,000ಕ್ಕೂ ಅಧಿಕ ಸೈನ್ಯದಿಂದ ಮತ್ತು 11,55,000ಕ್ಕೂ ಅಧಿಕ ರಿಸರ್ವ್ಡ್ ಸೈನ್ಯದಿಂದ 4ನೇ ಸ್ಥಾನದಲ್ಲಿದೆ. 2024ರ ಪ್ರಕಾರ GDPಯಲ್ಲಿ 3.9 ಟ್ರಿಲಿಯನ್ ಡಾಲರ್ಗಳಷ್ಟು ಪ್ರಸ್ತುತ 5ನೇ ಸ್ಥಾನದಲ್ಲಿದೆ. 2.9% ಸೈನ್ಯದ ಮೇಲೆಯೇ ಖರ್ಚು ಮಾಡುತ್ತದೆ. ಅಷ್ಟೇ ಅಲ್ಲ, ಆಯುಧಗಳನ್ನು ಇಂಪೋರ್ಟ್ ಮಾಡೋದರಲ್ಲಿ, ಅಣುಬಾಂಬ್ಗಳ ಆಮದು ಮಾಡಿಕೊಳ್ಳೋದ್ರಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಮುಂಬರುವ ಕಾಲದಲ್ಲಿ ಅಗ್ರ ದೇಶಗಳನ್ನು ಹಿಂದಿಕ್ಕಿ ಸೈನ್ಯ ಬಲದಲ್ಲಿ ಮೊದಲನೇ ಸ್ಥಾನವನ್ನು ಆಕ್ರಮಿಸುತ್ತೆ ಎಂದು ಅಂತಾರಾಷ್ಟ್ರೀಯ ವಿಶ್ಲೇಷಕರ ಅಭಿಪ್ರಾಯ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.